ಅಬು ನ್ಯೂಸ್ಗೆ ಸ್ವಾಗತ. ನಾನು ಜಹೀರ್. ನಮ್ಮ ನಡೆ ಸತ್ಯದ ಕಡೆ.
ಝಳಕಿ ಗ್ರಾಮದಿಂದ ಅರ್ಜುನಾಳ್ ಕೆರೆಯವರೆಗೆ ನಡೆದ ಜಲಧಾರೆ ಕಾಮಗಾರಿ ಝಳಕಿ ಗ್ರಾಮದ ರೈತರಿಗೆ ಸಂಕಟ ಎದುರುಬಡ್ಡಿದೆ ಎಂದು ಹಲವು ಬಾರಿ ಗುತ್ತಿಗೆದಾರ ಮತ್ತು ತಾಲೂಕು ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗಿಲ್ಲ. ಮೊದಲಿನ ಗುತ್ತಿಗೆದಾರ ಕಾಮಗಾರಿ ಅರ್ಧದಲ್ಲೇ ಬಿಟ್ಟು ಹೋಗಿದ್ದು, ಇವಾಗ ಮತ್ತೆ ಬೇರೊಬ್ಬ ಗುತ್ತಿಗೆದಾರ ಕಾಮಗಾರಿ ಪ್ರಾರಂಭಿಸಿದ್ದಾರೆ. 2 ವರ್ಷಗಳಿಂದ ನಡೆದ ಜಲಧಾರೆ ಕಾಮಗಾರಿ ಸಂಪೂರ್ಣ ಕಳಪೆ ಮಾಡಿದ್ದು ಮತ್ತು ಜನರ ಜೀವನದ ಜೊತೆ ಚಲ್ಲಾಟ ಆಡುವ ಕಾಮಗಾರಿ ಮಾಡಿದ್ದಾರೆ. ಜಲಧಾರೆಯೋ ಅಥವಾ ಜನರ ಜೀವ ದಹನ ಮಾಡುವ ಕಾಮಗಾರಿಯೋ ತಿಳಿಯದ ಹಾಗೆ ಆಗಿದೆ ಎಂದು ಝಳಕಿ ಗ್ರಾಮದ ರೈತರಾದ ರಮೇಶ್ ಗೌಡ ಬಗಲಿ ಆರೋಪಿಸಿದ್ದಾರೆ. ಜನರು ಕಾಮಗಾರಿಯನ್ನು ನಿಲ್ಲಿಸಿದ್ದು, ಈ ವಿಷಯ ತಿಳಿಯುತ್ತಿದ್ದಂತೆ ಗುತ್ತಿಗೆದಾರ ರಘು ವಾಶ್ಮಿ ಸ್ಥಳಕ್ಕೆ ಭೇಟಿ ನೀಡಿ, ಹಿಂದೆ ನಡೆದಿರುವ ಎಲ್ಲಾ ಕಳಪೆ ಮಟ್ಟದ ಕಾಮಗಾರಿಯನ್ನು ಸಂಪೂರ್ಣ ಮಾಡಿಕೊಡುತ್ತೇನೆ, ಆದ್ದರಿಂದ ಕಾಮಗಾರಿ ನಡೆಸಲು ಅನುಮತಿ ಕೊಡಿ ಎಂದು ಕೇಳಿದಾಗ ಗ್ರಾಮದ ರೈತರಾದ ರಮೇಶ್ ಗೌಡ ಬಗಲಿ, ರಾಜೇಶ್ ಸಾಬ್ ಮುಲ್ಲಾ, ಸಿದ್ದು ಕೆಂಗಾರ್, ಸೋಮನಾಥ್ ಯರ್ನಾಳ್, ವಿಶ್ವನಾಥ್ ಕಾಸರ್, ಪರಶುರಾಮ್ ಪೂಜಾರಿ ಇವರುಗಳು ಹಳೆಯ ಕಾಮಗಾರಿ ಸಂಪೂರ್ಣ ದುರಸ್ತಿ ಮಾಡಿಸುವಂತೆ ತಿಳಿಸಿ ಕಾಮಗಾರಿಗೆ ಅನುಮತಿ ನೀಡಿ ಕಾಮಗಾರಿ ಪ್ರಾರಂಭಿಸಿದರು. ವರದಿ ಸಿದ್ದಯ್ಯ ಹಿರೇಮಠ್.